ಪುಣ್ಯದ ಫಲ ಬೇಕಂತಿದೆ, ಆದ್ರೆ ಐನೂರು ರೂಪಾಯಿ ಬೇಕಂತಿದೆ. ಅದ್ ಕೆಲಸ ಮಾಡಂಗಿಲ್ಲ ಅಂದ್ರೆ ಯಾರು ಕೊಡ್ತಾರ? ನಿಮ್ಮೂರಾಗ ಅದಾರ ಯಾರು ಶ್ರೀಮಂತರ ಅದಾರ? ಏನ್ರಿ, ನಾನಾರ ಕೆಲಸ ಮಾಡಂಗಿಲ್ಲ, ಹತ್ತಿ ಬಿಡ್ಸಂಗಿಲ್ಲ, ಕವಳಿ ಕೊಯ್ಯಂಗಿಲ್ಲ, ನಾ ಏನು ಕೆಲಸ ಮಾಡಂಗಿಲ್ಲ, ನನಗ ಐನೂರು ರೂಪಾಯಿ ಪಗಾರ ಕೊಡ್ರಿ ಅಂದ್ರ ಮಗನಿಗೆ ಕೊಡ್ತಾರ. ತಂದೆ ಮಗನಿಗೆ ಏನು ಕೆಲಸ ಮಾಡಂಗಿಲ್ಲ, ನನ್ ದಿನ ಐನೂರು ರೂಪಾಯಿ ಬೇಕು ಅಂತ ತಿಳ್ಕೊಂಡು ನಿಮ್ಮ ಮಗ ಬಂದು ನಿಮ್ ಮುಂದೆ ನಿಂತ್ರ ನೀವು ಕೊಡ್ತೀರಿ ಏನೋ? ನಿಮ್ ಮಗನಿಗೆ ಕೊಡಲ್ಲ, ಬೇರೆದವ್ರಿಗೆ ಯಾರಿಗಾರು ಕೊಡ್ತೀರಿ? ಯಾರಿಗೂ ಕೊಡಂಗಿಲ್ಲ. ಯಾರು ಕೊಡಲ್ಲ. ದುಡಿ ತಗೋ, ಇವತ್ತು ದುಡಿ ದುಡಿ ಐನೂರು ರೂಪಾಯಿ ತಗೋ ಅಂತ ಪಗಾರ ಕೊಡ್ತೀವಿ. ದುಡ್ದರಿಗೆ ಪಗಾರ ಕೊಡ್ತಾರ, ದುಡ್ಲಾರ್ದ ಪಗಾರ ಕೊಡ್ತಾರ. ಹಂಗ ಸುಖ ಬೇಕು ಅಂತೀವಿ ಖರೆ, ಸುಖ ಎದರಿಂದ ಸಿಗ್ತದ? ಅದು ಪುಣ್ಯದಿಂದ ಸಿಗ್ತದ, ಪುಣ್ಯದಿಂದ. ಆದ್ರ ಆಶ್ಚರ್ಯ ಏನು ಮಾತು ಅಂದ್ರೆ, ಪುಣ್ಯ ನಾ ಕುರುವಂತೆ ಮಾನವ, ಪುಣ್ಯ ಮಾಡಕ ತಯಾರಿಲ್ಲ ಈ ಮನುಷ್ಯ. ಪುಣ್ಯದ ಫಲ ಸುಖ ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು ಅಂತಾನ ಖರೆ, ಆದ್ರ ಯಾವ ಪುಣ್ಯ ಸತ್ಕರ್ಮಗಳನ್ನು ಮಾಡಕ ತಯಾರಿಲ್ಲ. ಪಾಪದ ಫಲ ನ ಇಚ್ಛಂತಿ ಪಾಪ ಕುರುವಂತಿ ಮಾನವ. ಪಾಪದ ಫಲ ದುಃಖ ಅದ. ದುಃಖ ಯಾರಿಗೆ ಬೇಡ ಆಗ್ಯದ? ಮನುಷ್ಯರಿಗೆ ಯಾಕ್ರಿ? ಪ್ರಾಣಿ ಪಶು ಪಕ್ಷಿಗಳಿಗೂ ಬೇಡ ಆಗ್ಯದ. ಎಲ್ಲರಿಗೆ ಬೇಡಾಗಿದ್ದ ಯಾವ್ದೋ ಒಂದು ವಸ್ತು ಅದ ಜಗತ್ತಿನೊಳಗ. ಯಾರಿಗೆ ಯಾರು ಎಲ್ಲ ಎಲ್ಲ ಜೀವರಾಶಿಗಳಿಗೆ, ಇರುವಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಬೇಡಾದಂತ ಒಂದು ವಸ್ತು ಅದ ಜಗತ್ತಿನೊಳಗ. ಯಾವುದದು? ದುಃಖ. ಯಾರಿಗೆ ಬೇಕಾಗಿದೆ? ಪ್ರಾಣಿ ಪಶು ಪಕ್ಷಿಯರ ಬಯಸ, ಮನುಷ್ಯ ಬೇಡ. ಅರಿವಿನ ಜನ್ಮದ ಮನುಷ್ಯ, ನಾ ಮನುಷ್ಯರಲ್ಲ, ಪ್ರಾಣಿ ಪಶು ಪಕ್ಷಿ ಒಂದು ಇರುವೆ ಅದ ಅಂದ್ರೆ ಸಕ್ಕರೆ ತಿಂತದ, ಅದು ಖಾರ ತಿನ್ನಂಗಿಲ್ಲ. ತಿಂತದೇನ್ರಿ ಇರುವೆ? ಯಾಕ ಅದು ಗೊತ್ತದ? ಯಾಕ ಸಕ್ಕರೆ ತಿಂದ್ರೆ ನಂಗೆ ಸುಖ ಆಗ್ತದ, ಖಾರ ತಿಂದ್ರೆ ನಂಗೆ ದುಃಖ ಆಗ್ತದ. ಅಂದ್ರ ಕಾ ಒಂದು ಇರಿವಿ ಅದ, ಸಣ್ಣ ಜೀವಿ ಅದ, ಒಂದು ಕ್ರಿಮಿ ಅದ ಇರಿವಿ, ಅದು ಸಕ್ಕರೆ ಸುಖವನ್ನು ಕೊಡ್ತಕ್ಕಂಥ ಸಕ್ಕರೆನೇ ತಿಂತದ ವಿನ ಖಾರ ತಿನ್ನಂಗಲ್ಲ. ಆದ್ರೆ ಮನುಷ್ಯ ಏನು ಮಾಡ್ತಾನ ಅಂದ್ರ ದುಃಖ ಬೇಡ ಅಂತಾನ ಖರೆ, ದುಃಖ ಬೇಕಾಗಿಲ್ಲ. ಆದ್ರೆ ಏನು ಮಾಡ್ತಾನ? ಪಾಪ ಕುರುವಂತೆ ಮಾನವ. ದುಃಖ ಎದರಿಂದ ಆಗ್ತದ? ಪಾಪದಿಂದ ಆಗ್ತದ. ಪಾಪ ಮಾಡೋದು ಮಾತ್ರ ಬಿಡಂಗಿಲ್ಲ ನೋಡು. ಪಾಪ ಮಾಡ್ತಿರಿಲ್ಲ, ಏ ನಾವು ಗುರುದೀಕ್ಷೆ ತಗೊಂಡಿವ್ರಿ, ಹಾ ಗುರುಗಳು ಅವತ್ತೇ ಹೇಳಿರಿ ಮಾಡ್ಬೇಡ ಅಂತ, ಅವತ್ತಿಂದ ಬಿಟ್ಟು. ಪಾಪ ಮಾಡ್ಲಾರ್ದನೆ ನಾವು ಜೀವನ ಮಾಡಕ್ ಬರಂಗಿಲ್ಲ. ಪಾಪ ಮಾಡ್ಲಾರ್ದನೆ ನಾವು ಬದುಕಾಕ ಬರಂಗಿಲ್ಲ, ಜೀವ್ಸಕ್ ಬರಲ್ಲ. ಯಾರು ಯಾಕಿರುವಲ್ಲಕ್ಕ ಈ ದೇಹ ತೊಟ್ಟು ಬಂದೀವಿ ಅಂದ ಮೇಲೆ ಪಾಪ ನಮಗ ಅ- ಅರಿಲಾರ್ದ ತಿಳಿಲಾರ್ದ ಎಷ್ಟೋ ಪಾಪ ಆಗ್ತದ, ಎಷ್ಟೋ ಪಾಪ ಆಗ್ತದ. ನೋಡ್ರಿ ಬೇಕಾದ್ರೆ ನೀವು ನೀವು ಹೊಲ ಮಾಡ್ತಿರಲ್ಲ, ಹೊಲದಾಗ ದುಡಿತೀರಲ್ಲ, ಕಸ ಬೆಳಿಬೇಕಂತ ದುಡಿತೀರ ಏನ್ ಬೆಳಿ ಬೆಳಿಬೇಕಂತ ದುಡಿತೀರ? ಹಗಲಿರುಳು ಕಸ ಹುಲ್ಲು ಬೆಳಿಲಿ ಅಂತ ಬೆಳಿತೀರ. ಒಬ್ಬ ರೈತ ಅದನ ಆ ಯಾವಾಗ ನೋಡ್ರಿ ಬರೀ ಹೊಲ್ದಾಗ ಇರ್ತಾನ, ಗಳೆ ತಗೊಂಡು ಎತ್ತು ತಗೊಂಡು ಟ್ರ್ಯಾಕ್ಟರ್ ತಗೊಂಡು ಎಲ್ಲ ಹೊಲ್ದಾಗ ಇರ್ತಾನ. ಏನಂತ ಕಸ ಬೆಳೆಸಕ್ ಪ್ರಯತ್ನ ಮಾಡ್ತಾನೆ ಏನ್ರಿ ಅವ? ಇಲ್ಲ, ಬೆಳೆ ಬೆಳೆಯಕ ಪ್ರಯತ್ನ ಮಾಡ್ತಾನ ಅಂತ. ಬ್ಯಾಸಿಗ್ಯಾಗ ಒಮ್ಮೆ ಹಿಂಗೊಮ್ಮೆ ಪೂರ್ವ ಪಶ್ಚಿಮಕ್ಕೆ ಒಂದ್ಸಲ ಹೊಡಿತಾನ, ದಕ್ಷಿಣ ಉತ್ತರಕ್ಕೆ ಒಂದ್ ಸಲ ಹೊಡಿತಾನ. ಒಳ್ಳೆ ಮಳೆ ಹೊಡೆದದ್ದೇ ಹೊಡೆದ, ಹೊಲ ಹೊಡೆದದ್ದೇ ಹೊಡೆದ, ಹೊಡೆದಿದ್ದೇ ಹೊಡೆದದ್ದ ರೈತ ಹೊಡಿತಾನ. ಆದ್ರ ಮಳಿ ಬಂದ ತಕ್ಷಣನೇ ಆ ಹೊಲದಾಗ ಬೆಳೆಯೋದು ಬೆಳೆ? ಹಾ ಹಾ ಅಷ್ಟು ಪ್ರಯತ್ನ ಮಾಡ್ಯಾನವ. ಆದ್ರೂ ಕೂಡ ಮಳಿ ಬಂತು ಅಂದ ತಕ್ಷಣನೇ ಬೀಜ ಹಾಕ್ಯಾನ ಕರೆ, ತಾನು ಚಲೋ ಚಲೋ ಬೀಜ ಕೈ ಖರೀದಿ ಮಾಡ್ಕೊಂಡ್ ಪ್ಯಾಕೆಟ್ ಬೀಜ ತಂದು ಹಾಕ್ಯಾನ ಕರೆ, ಮಳಿ ಬಂದ ತಕ್ಷಣನೇ ರೈತ ಬಿತ್ತಿದ ಬೀಜ ಜಲ್ದಿ ಮೊಳಕೆ ನಾಟಲ್ಲ ಕರೆ. ಆದ್ರ ಕಸ ಆಯ್ತು ನೋಡಿ, ಚಕ್ಕರ್ ಬಂದೇ ಬಿಡ್ತದ. ನಾಲ್ಕು ದಿನದಾಗ ವಾಳ ಹಚ್ಚ ಹಸ್ರಾಗ್ತದೆ. ಅದರಿಂದ ಬೆಳೆಯಿಂದ ಅಲ್ಲ, ಕಸದಿಂದ ಹಚ್ಚರ ಹಸ್ರಾಗಿ ಬಿಡ್ತದ. ಮತ್ತೆ ಅದನ್ನ ತೆಗಿಬೇಕು. ನಾವು ನಾವು ತೆಗಿ ಪ್ರಯತ್ನ ಮಾಡ್ತಾನೊಬ್ಬ ರೈತ. ತಿಳ್ಕೊರಿ, ಸ್ವಾಭಾವಿಕವಾಗಿ ಅದು ಪ್ರಯತ್ನ ಮಾಡಿಲ್ಲ ಅಂದ್ರೆ ಸ್ವಾಭಾವಿಕವಾಗಿ ಭೂಮಿಯಾಗ ಕಸ ಬೆಳೀತದ. ಸ್ವಾಭಾವಿಕವಾಗಿ ಪ್ರಯತ್ನ ಮಾಡ್ಲಾರ್ದನೆ ಭೂಮಿಗೆ ಬೆಳಿ ಬೆಳೆಯಂಗಿಲ್ಲ. ಹಂಗ ಇದು ಧರ್ಮ ಕ್ಷೇತ್ರ ಅದ, ಇದು ಹೊಲ ಅದ. ಅದಕ್ಕೆ ಶರೀರ ಎಂಬ ಹೊಲವನ್ನು ಹಸನ ಮಾಡಿ ಪರತತ್ವ ಬೆಳೆದು ಬೆಳೆದುಂಡಿರು ಅಂದರು. ಬಾ ಸುಂದರವಾಗಿ ಸರ್ಪಭೂಷಣ ಶಿಳು ಒಂದು ಒಂದು ಪದ್ಯದಾಗ ಆಡಿದರು. ಶರೀರ ಎಂಬ ಹೊಲನ ಹಸನ ಮಾಡಿ, ಈ ಜನ್ಮ ಅದ, ಈ ಶರೀರದ, ಈ ಇದೊಂದು ಹೊಲ ಅದ, ಧರ್ಮ ಕ್ಷೇತ್ರ ಅದ, ಇದನ್ನು ಸ್ವಚ್ಛ ಮಾಡಬೇಕು, ಸ್ವಚ್ಛ ಹಸನ ಮಾಡ್ಬೇಕು. ಏ ಅಂತ್ರಿ, ದಿನ ಮೂರ್ ನಾಲ್ಕು ದಿನ ಆಯ್ತು ಒಂದ್ ಸಾಬೂನ್ ಕಲಾಸ ಆಗ್ತದ್ರಿ. ದಿನಾ ಎರಡು ಕೊಡ ನೀರ್ ಕಲಾಸ ಆಗ್ತಾವ್ರಿ. ಇದು ಸ್ವಚ್ಛ ಮಾಡಕ್, ಈ ಶರೀರ ಸ್ವಚ್ಛ ಮಾಡಾಕ ಮ್ಯಾಗ್ ಮಾಡ್ಯಾರ. ಈಗ ಹಿಂಗ್ ಬಟನ್ ಚಲೋ ಮಾಡ್ರಿ, ಮ್ಯಾಗಿದ್ದ ನೀರ್ ತಲೆ ಮ್ಯಾಗೆ ಬೀಳ್ತಾವ ಒಬ್ಬೊಬ್ರು ಮನ್ಯಾಗ. ಇಷ್ಟು ಸ್ವಚ್ಛ ಮಾಡ್ತೀವಿ ಅಲ್ಲ ಅಂದ್ರ, ಅರೇ ಈ ಶರೀರ ಅಲ್ಲ ಅವ್ರು ಹೇಳಿದ್ದು, ಈ ಶರೀರ ನೀನ್ ಏಟ್ ಯಾಕೆ ಸ್ವಚ್ಛ ಮಾಡು, ಮತ್ತೆ ಮರುದಿನ ವಲಸೆ ಆಗ್ತದ. ಹೌದಿಲ್ಲ? ಮರುದಿನ ವಲಸೆ ಆಗದ. ಒಳಗ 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 ಒಳಗೊಂದು ಶರೀರ, ಮನಸ್ಸದ, ಮನಸ್ಸು ಸೂಕ್ಷ್ಮ ಶರೀರ. ಅದಕ್ಕೆ ಹೇಳಿದವರು ಶರೀರ ಎಂಬ ಒಲನ ಹಸನ ಮಾಡಿ, ಈ ಒಳಗಿರ್ತಕ್ಕಂಥ ಒಂದು ಸೂಕ್ಷ್ಮ ಶರೀರ ಮನಸ್ಸು ಅನ್ನೋದಲ್ಲ, ಆ ಮನಸ್ಸು ಪರಮಾತ್ಮನಿಗೆ ಬೇಕಾಗ್ಯದ. ಆ ಮನಸ್ಸು ಸ್ವಚ್ಛ ಇದ್ರೆ ಮಾತ್ರ ಪರಮಾತ್ಮ ಬೆಳಿತಾವ ಬರ್ತಾನ. ಆ ಮನಸ್ಸು ಸ್ವಚ್ಛ ಇದ್ರೆ ಮಾತ್ರ ಅಲ್ಲಿ ಪುಣ್ಯ ಧರ್ಮದ ಬೆಳೆ ಬೆಳೀತದ. ಅದಕ್ಕೆ ಅದನ್ನ ಒಲ ಸ್ವಚ್ಛ ಮಾಡು ಅಂತರು. ಅದನ್ನು ಸ್ವಚ್ಛ ಮಾಡಿ ಪರತತ್ವದ ಬೆಳೆಯನ್ನು ಬೆಳೆದುಣ್ಣಿರು ಅಂದ. ಆ ಪರತತ್ವ ಪರಮಾತ್ಮನ ಸ್ವರೂಪವನ್ನು ಜ್ಞಾನವನ್ನು ಪಡ್ಕೊಂಡು ಆ ಆನಂದವನ್ನು ಅನುಭವಿಸ್ರಿ ಅಂತ ತಿಳ್ಕೊಂಡು ಮಹಾತ್ಮರ ಸರ್ಪಭೂಷಣ ಶಿವಳು ಹೇಳ್ತಾ ಇದ್ರಲ್ಲ. ಅದಕ್ಕ ನಮ್ಗೇನಾಗ್ಯದ ಅಂದ್ರ, ಇದು ಶರೀರ ಎಲ್ಲ ಏನಾಗ್ಯದ, ಮೂರು ಕರ್ಣಗಳದು. ಮೂರು ಕರ್ಣದೊಳಗನು ಕೂಡ ನಾವೇನು ಮಾಡಿವಿ ಅಂದ್ರ ಸುಮ್ಮ ಕುಂದ್ರಲಾರ್ದನೆ ಬರೇ ಪಾಪ ಕರ್ಮವನ್ನೇ ಮಾಡಬೇಕು. ಮಹಾತ್ಮರಂತಾರ, ಮಾಡು, ಪಾಪ ಮಾಡಕ್ ಪ್ರಯತ್ನ ಮಾಡಬಾರ್ದು, ಪುಣ್ಯವನ್ನು ಮಾಡು, ನಿತ್ಯ ಕರ್ಮ ಮಾಡು. ನಮಗ್ ಗೊತ್ತಿದ್ದು ಗೊತ್ತಿಲ್ಲದು ಏನಾಗ್ತದ ಅಂದ್ರ ಪಾಪ ಹೋಗ್ಬಿಡ್ತದ, ಅದು ಪಾಪ ಹೋಗ್ತದ. ನೋಡ್ಬೇಕಾದ್ರೆ ನೀವು ನೀವು ಸ್ನಾನ ಮಾಡಿದ್ರ ಈ ಶರೀರಕ್ಕಿರ್ತಕ್ಕಂಥ ಹೊಲಸು ಹೋಗ್ತದಿಲ್ಲ. ಹಂಗ ಪ್ರತಿನಿತ್ಯ ನಾವು ಗುರು ಕೊಟ್ಟಂತ ಮಹಾಮಂತ್ರವನ್ನ, ಗುರು ಹೇಳಿದಂತ ದೈವ ಆರಾಧನೆಯನ್ನು ಮಾಡಿದ್ವಿ, ಗುರು ಕೊಟ್ಟಂತ ಮಹಾಮಂತ್ರವನ್ನು ಮಡನೆ ಮಾಡಿದ್ವಿ, ಗುರು ಹೇಳಿದಂತ ನಾಲ್ಕು ವಿಚಾರಗಳನ್ನು ಚಿಂತನೆ ಮಾಡಿದ್ವಿ ಅಂದ್ರ ಪ್ರತಿನಿತ್ಯ ನಮ್ಮ ಶರೀರ ಸ್ವಚ್ಛ ಆಗ್ತದ. ಯಾವ ಶರೀರ? ಮನಸ್ಸು. ಅದ್ರೊಳಗೆ ಯಾವ್ದು ಹೊಲಸದ? ಪಾಪವೆಂಬ ಹೊಲಸು. ಹಗ ಅಂತಾರ ಅದಕ್ಕೆ. ಹಗ ಅಂದ್ರೆ ಪಾಪ. ಪಾಪ ಅಂತ ಮಲದೋಷ ಅಂತ ಕರೀತಾರೆ ಶಾಸ್ತ್ರದೊಳಗ. ಆ ಪಾಪ ಹೋಗ್ಬೇಕಾಗಿತ್ತು ಅಂದ್ರ ನಾವೇನ್ ಮಾಡ್ಬೇಕು ಅಂದ್ರೆ ಈ ತ್ರಿಕರಣದ ಮುಖಾಂತರವಾಗಿ ದೋಷಗಳನ್ನು ಬೆಳೆಸೋಕ್ಕಿಂತಲೂ ಪೂರ್ವದೊಳಗ ಅದಕ್ಕೆ ಮಾಡಲಿಲ್ಲವೇ ತಪವನ್ನು ಮಾಡಲಿಲ್ಲವೇ ಕೂಡಿ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ ಮಾಡಲಿಲ್ಲವೇ ತಪವನ್ನು ಮಾಡಲಿಲ್ಲವೇ. ಮಹಾತ್ಮರಂತರ ತಪಸ್ಸು ಮಾಡಲಿಲ್ಲೇನು ನೀನು? ತಪಸ್ಸು ಮಾಡಕ್ ಬರಂಗಿಲ್ಲೇನು ನಿನಗ? ನೀ ತಪಸ್ಸು ಮಾಡಕ ನೀ ಯೋಗ್ಯ ಇಲ್ಲ ಏನು? ಅಥವಾ ತಪಸ್ಸು ಯಾರು ಹಿಂದೆ ಯಾರು ಮಾಡೇ ಇಲ್ಲ ಏನು? ಮಹಾತ್ಮರು ಯಾರು ಮಾಡಿಲ್ಲ ಏನು? ಮಾಡಿಲ್ಲ ಏನು? ಪ್ರಭುಲಿಂಗರು ಮಾಡಿಲ್ಲೇನು? ಮಲಪುತ್ತಿಯವರು ಮಾಡಿಲ್ಲೇನು? ಚಂದ್ರಪುತ್ತಿಯವರು ಮಾಡಿಲ್ಲೇನು ತಪಸ್ಸು? ಕರೆ ಹೇಳಿ ನೀವು. ಅವ್ರು ಇವತ್ತು ಇವತ್ತು ದೇಹ ಬಿಟ್ಟು ಒಂದು ನೂರ ಹದಿಮೂರನೇ ವರ್ಷದ ಪುಣ್ಯಾರಾಧನೆ ಇದು. ಎಷ್ಟು ವರ್ಷ? ಒಂದು ನೂರ ಹದಿಮೂರನೇ ವರ್ಷ ಇದು. ಅವ್ರದ್ದು ಮೂರನೇ ತಲೆ ನಾಲ್ಕನೇ ತಲೆ ಇವ್ರದದ. ಅಲ್ಲಿಂದ ಇಲ್ಲಿ ತನ ಅವ್ರ ಹೆಸರು ಉಳ್ಕೊಂಡು ಬಂದದಂದ್ರ ನಿಮ್ಮಪ್ಪ ನಿಮ್ಮವನ ಹೆಸರು ಉಳ್ದದ? ನಿಮ್ಮ ಆಯಿ ಮುತ್ಯಾರ್ದು ಅದು ಒಂದು ವಿಚಾರ ಮಾಡಿ. ನೀವು ವಿಚಾರ ಮಾಡಿ, ನಿಮ್ಮ ಅವನ ಹೆಸರು ನಿಮಗೆ ಗೊತ್ತದ, ನಿಮ್ಮ ಅಪ್ಪನ ಹೆಸರು ಗೊತ್ತದ. ಆ ಅವನ ಅವನ ಹೆಸರು ಅವನ ಅಪ್ಪನ ಹೆಸರು ಗೊತ್ತಿರ್ಬೋದು. ಅಂದ್ರೆ ಆಯಿ ಮುತ್ಯ ಆಯಿ ಮುತ್ತಿನ ಹೆಸರು ನಿಮ್ಗೆ ಗೊತ್ತಿರ್ಬೋದು. ಅವ್ರ ಅವನ ಹೆಸರು ಏನಂದ್ರೆ ನಿಮ್ಮ ಅವನ್ ಅವನ್ ಅವನ ಹೆಸರು ಏನಂದ್ರೆ ಗೊತ್ತದ? ಹೇಳ್ರಿ ನೋಡಿ ಯಾರು? ನಿಮ್ಮ ಅವ್ವ ಗೊತ್ತದ ಹೆಸರು, ನಿಮ್ಮ ಅವನ ಅವನ ಹೆಸರು ಗೊತ್ತದ, ಆಯಿದ ಹೆಸರು ಗೊತ್ತದ. ಅವ್ರ ಅವನ ಹೆಸರು ಯಾರಿಗೆ ಗೊತ್ತಿಲ್ಲ ನೋಡ್ರಿ, ಯಾರಿಗೆ ಗೊತ್ತಿಲ್ಲ. ನಿಮ್ಮಪ್ಪ ಗೊತ್ತದ ಹೆಸರು, ನಿಮ್ಮ ಅಪ್ಪನ ಅಪ್ಪ ಆ ತಾತನ ಹೆಸರು ಗೊತ್ತದ, ಅವ್ರ ಅಪ್ಪನ ಹೆಸರು ಶಿವಾಯ ನಮಃ ನಮಗ್ ಗೊತ್ತಿಲ್ಲ. ಆದ್ರೆ ಇವತ್ತು ಒಂದು ನೂರ ಹದಿಮೂರು ವರ್ಷ ಆಗೈತೆ ದೇಹ ಬಿಟ್ಟು, ದೇಹ ಬಿಟ್ಟು ಒಂದು ನೂರ ಹದಿಮೂರು ವರ್ಷ ಆದ್ರೂ ಕೂಡ ಇವತ್ತು ಪ್ರಭುಲಿಂಗ ಮಹಾರಾಜ್ ಕಿ ಜೈ ಅಂತ ಜೈಕಾರ ಆಗ್ತೀರಿ ಅಂದ ಮೇಲೆ ಅವ್ರು ನಮ್ಮಂಗ ಜೀವನ ಮಾಡಿ ಹೋಗ್ಯಾರ ಅಂತ ತಿಳ್ಕೊಂಡ್ರು. ಆ ಉಂಡು ಹುಟ್ಟು ಮೋಜ ಮಸ್ತ್ ಮೋಜ ಮಸ್ತ್ ಮಾಡಿ ಸತ್ತೋಗ್ಯಾರ ಅಂತ ತಿಳ್ಕೊಂಡ್ರು ನಮ್ಮಂಗ. ಹಾ ಹಾ ಮಾಡಲಿಲ್ಲವೇ ತಪವನ್ನು? ಅವ್ರು ತಪಸ್ಸು ಮಾಡಿದ್ದಾರೆ, ಅವರು ತಪಸ್ಸು ಮಾಡಿದ್ದಾರ, ತಿಳ್ಕೊಂಡಿದ್ದಾರ. ಮಾಡಲಿಲ್ಲವೇ ತಪವನ್ನು? ಯಾರು ಮಾಡಿಲ್ಲೇನು? ಮಾಡಿರಂತ ಅವ್ರು ಹೇಳ್ಯಾರ, ನಾವು ಮಾಡಿದ್ವಿ, ಇವತ್ತು ಜಗತ್ತಿಗೆ ಜ್ಯೋತಿಯಾಗಿ ಹೋದ್ವಿ, ನೀವು ಮಾಡಿ ನೀವು ಜಗತ್ತಿಗೆ ಜ್ಯೋತಿ ಆಗ್ತೀರಿ ಅಂತ ತಿಳ್ಕೊಂಡು ಪುಣ್ಯಾತ್ಮರು ನಾನಾ ರೀತಿಯಿಂದ ವರ್ಣನೆಯನ್ನು ಮಾಡ್ತಾರ. ಮಾಡಲಿಲ್ಲವೇ ತಪವನ್ನು? ಮಾಡಲಿ ಯಾಕೆ ಸುಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಿ? ಸುಮ್ಮ ಸಮಯ ಯಾಕೆ ಕಳೆದು ಹೋಗ್ತೀರಿ? ಸಮಯ ಸಿಗುವುದಿಲ್ಲ. ಏನೆಲ್ಲ ಜಗತ್ತಿನ ಸಿಗುತ್ತದ. ಅದಕ್ಕೆ ಅಂತಾರ ಅವರು ಏನು ಅಂದ್ರ, ಇದು ಉದಯಾಸ್ತ ಮಾನವೆಂಬ ಎರಡು ಕೊಳಗದೊಳಗೆ ಆಯುಷ್ಯ ಎಂಬ ರಾಶಿ ಅಳೆದು ತೀರುವ ಮುನ್ನ ಶಿವನ ನೆನೆಯಿರಿ, ಶಿವನ ನೆನೆಯಿರಿ, ಬಳಿಕಿಲ್ಲ ಈ ಜನ್ಮ. ಇದು ಒಳ್ಳೆ ಪುನಃ ಪುನಃ ಮನುಷ್ಯಕ್ಕೆ ಬರಂಗಿಲ್ಲ, ನಾವು ಬರಂಗಿಲ್ಲ. ಪಾಪ ಪುಣ್ಯ ಸಮಕೃತ್ವ ನರಯೋರಿಸಿ ಜಾಯತೆ. ನಾವು ಮಾಡಿದಂತ ಪಾಪ ಪುಣ್ಯ ಎರಡು ಸಮಾನ ತೂಕ ಬಂದಾಗ ಮನುಷ್ಯ ಜನ್ಮ ಬರ್ತದ. ಅತ್ಯಮೂಲ್ಯವಾದಂತ ಜನ್ಮದ. ಪುನಃ ಪುನಃ ಬರ್ತಕ್ಕಂಥ ನಾಯಿ ನಾರಿ ಜನ್ಮ ಅಲ್ಲ ಇದು, ಶ್ರೇಷ್ಠವಾದಂತ ಜನ್ಮ ಅದ. ಈ ಶ್ರೇಷ್ಠವಾದ ಜನ್ಮದೊಳಗ ಹೆಂಗದ ರಾಶಿ, ರತ್ನಪ್ರಾಯವಾದಂತ ಏನು ಕೊಟ್ಟು ಸಿಗ್ಲಾರ್ದಂತ ಆಯುಷ್ಯ ಕೊಟ್ಟನ ಪರಮಾತ್ಮ. ಎಷ್ಟು ಆಯುಷ್ಯ ಕೊಟ್ಟನ ಗೊತ್ತಲ್ಲ? ಯಾರ್ಯಾರಿಗೆ ಎಷ್ಟೆಷ್ಟು ವರ್ಷ ಆಗ್ಯಾವ ನೋಡು. ಎಷ್ಟು ವರ್ಷ? ಯಾರಿಗೆ ಐವತ್ತು ವರ್ಷ ಆಗ್ಯಾವ, ಅರವತ್ತು ವರ್ಷ ಆಗ್ಯಾವ, ಎಪ್ಪತ್ತು ವರ್ಷ ಆಗ್ಯಾವ, ಎಂಬತ್ತು ವರ್ಷ ಆಗ್ಯಾವ. ಒಂದು ದೀಪದ ಹುಳದ ಈಗ ಬರ್ತಾರೆ ಇಲ್ಲಿ ಓಡಾಡ್ ಓಡಾಡ್ತಾರ ನೋಡ್ರಿ ಹುಳ. ಇವು ಹೀಗೆ ಹುಟ್ಟೇವ್ರಿ, ಇನ್ನೊಂದು ತಾಸ್ ತಾಸ್ನಾಗ ಹುಟ್ಟೇವು. ಮುಂಜಾನೆ ಹೋಗ್ರಿ ಅವು ಸತ್ತು ಹೋಗಿರ್ತಾವ ನೋಡ್ರಿಲ್ಲ. ದೀಪದ ಹುಳ ಈಗ ಹುಟ್ಟೇವು, ಲೈಟ್ ಹತ್ತಿದ ಮ್ಯಾಗೆ ಹುಟ್ಟೇವು. ಮತ್ತೆ ಮುಂಜಾನೆ ಎದ್ದ ತಕ್ಷಣ ಸತ್ತು ಅಲ್ಲಿ ಬಡ್ಕೊಂಡು ಇಲ್ಲಿ ಬಡ್ಕೊಂಡು ಸತ್ತು ಹೋಗಿರ್ತಾವು. ಆ ಆಯುಷ್ಯ ಎಷ್ಟದ ಅಂದ್ರೆ ತಾಸು ಎರಡು ತಾಸು, ತಾಸು ಎರಡು ತಾಸು ಪರಮಾತ್ಮ ನಮ್ಗೆ ಆಯುಷ್ಯ ಕೊಟ್ಟ ಅಂದ್ರ, ನೂರು ವರ್ಷ ಆಯುಷ್ಯ ಕೊಟ್ರೆ ಏನು ಮಾಡಕ್ಕಾಗಿಲ್ಲ ನಮಗ ಅಂದ್ರ, ತಾಸು ಎರಡು ತಾಸು ವರ್ಷ ಆಯುಷ್ಯ ಕೊಟ್ಟ ಅಂದ್ರ ಏನು ಸಾಧನೆ ಮಾಡಕ್ಕಾಗತ್ತೆ? ಯಾವಾಗ ನಾವು ಪರಮಾತ್ಮನ ಸ್ವರೂಪವನ್ನು ಕಂಡ್ಕೊಳ್ಳೋದು, ಯಾವಾಗ ತಪಸ್ಸನ್ನು ಮಾಡಿ ಪರಮಾತ್ಮನ ಸಾಕ್ಷಾತ್ಕಾರ ಮಾಡೋದು. ಪರಮಾತ್ಮ ಅತ್ಯಮೂಲ್ಯವಾದಂತ ಬೆಲೆ ಕಟ್ಟಕ್ಕೆ ಬಾರದೆ ಇರ್ತಕ್ಕಂಥ ಆಯುಷ್ಯವನ್ನು ಕೊಟ್ಟಿದ್ದಾನ. ಎಷ್ಟು ವರ್ಷ ಕೊಟ್ಟನು, ನಾವ್ ಎಷ್ಟು ವರ್ಷ ಬಾಳ್ತೀವಿ ಅಷ್ಟು ವರ್ಷ ಕೊಟ್ಟಿದ್ದಾನ. ಅದಕ್ಕೆ ಅಕ್ಕ ಹೇಳ್ತಾ ಇದ್ರ, ಉದಯಾಸ್ತ ಮಾನವೆಂಬ ಎರಡು ಕೊಳಗದೊಳಗೆ ಆಯುಷ್ಯ ಎಂಬ ರಾಶಿ ಅಳೆದು ತೀರುವ ಮುನ್ನ. ಒಂದು ಬೆಳಗ್ಗೆ ಅನ್ನೋದೊಂದು, ಸೂರ್ಯಾಸ್ತ ಅನ್ನೋದೊಂದದ, ಒಂದು ಸೂರ್ಯದ ಅಸ್ತ ಆಗ್ತಾನ, ಉದಯ ಆಗ್ತಾನ, ಸೂರ್ಯ ಉದಯ ಆಗ್ತಾನ, ಸೂರ್ಯ ಅಸ್ತಗತನ ಆಗ್ತಾನ. ಇವೆರಡು ಎಂಬ ಶೇರು. ನೀವು ಶೇರ್ ಅಂತೀರ, ಈ ಕಡೆ ಏನಂತೀರ? ಜೋಳ ಅಳಿತೀರ, ಶೇರ್ ಅಂತೀರ. ಆ ಶೇರು ನಮ್ಮ ನಮ್ಮ ಆಯುಷ್ಯ, ಆಯುಷ್ಯ ಎಂಬ ರಾಶಿ. ಹಂಗೆ ಅಳ್ದಂಗಲ್ಲ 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 ಹೆಂಗ ರಾಶಿ ಕಡಿಮೆ ಹಾಕಂತ ಹೋತಲ್ಲ, ನಂಗೆ ದಿನ ಓದಂಗಿಲ್ಲ ದಿನ ಓದಂಗಿಲ್ಲ, ಸಮಯ ಓದಂಗಿಲ್ಲ, ಒಂದು ಗಂಟೆ ಓದಂಗಿಲ್ಲ, ಅರ್ಧ ಗಂಟೆ ಓದಂಗಿಲ್ಲ, ಇನ್ನು ಒಂದು ಅರ್ಧ ಗಂಟೆ ಹದಿನೈದು ನಿಮಿಷ ಓದಂಗಿಲ್ಲ, ಒಂದು ನಿಮಿಷ ಓದಂಗಿಲ್ಲ, ನಮ್ಮ ಆಯುಷ್ಯ ಹಿಂದಕ್ಕೆ ಹಾಕೋಂತ ಹೋದ ಹೋಗ್ಯದ. ಅದಕ್ಕೆ ಅದು ಆಯುಷ್ಯ ಮುಗಿಯಕ್ಕಿಂತ ಮೊದಲೇ ಶಿವನ ನೆನೆಯಿರಿ. ಯಾಕೆ ಪಾಪ ಕರ್ಮ ಮಾಡಿಕೊಂಡು ನರಕಿಗಳಾಗೋತೀರಿ? ಅದಕ್ಕೆ ಹೇಳಿದ್ರಲ್ಲ, ಯಾಕೆ ನಿಮ್ಗೆ ಪಾಪ ಮಾಡಬೇಡ ಅಂತ ಹೇಳ್ತಾರಂದ್ರ, ಪಾಪಾನು ಗುಣದಿಂದ ಗಿಡಮರ ಕ್ರಿಮಿಗಳ ರೂಪಾಗಿ, ಕೀಟ ಪತಂಗಾದಿಯಾಗಿ, ಆಪಕ್ಷಿ ಕುಲವಾಗಿ, ಮೃಗ ಜಾತಿಯಾಗಿ, ಮೇಲ ಪಶು ರೂಪವಾಗಿ ಬಹುಬಾಧೆ ಗಳಿಸಿ. ಆ ಸುಂದರವಾಗಿ ಹೇಳಿದ್ರು ಅವರು. ಎಷ್ಟು ತಾಪತ್ರೆ ಅನುಭವಿಸಕತ್ತೀವಿ ಅಂದ್ರೆ ಹೇಳ್ತಾ ಇದ್ದಾರೆ ಅವರು. ನೀನು ನೋಡ್ರಿ ಪಾಪ ಮಾಡ್ತಂದ್ರೆ ಮಾಡಿ, ಬೇಕಾದಷ್ಟು ಮಾಡಿ, ನನಗೇನಾಗಬೇಕಾಗ್ಯದ, ನಮಗೇನಾಯ್ತು, ಗುರುಗಳಿಗೆ ಏನಾಗಬೇಕಾಯ್ತು, ಮಾಡಬಾರ್ದು ಅಂತ ಪುಣ್ಯಾತ್ಮರು ಹೇಳಕತ್ತಾರ. ನಮ್ಮ ನಾ ಹೇಳ್ತೇನೆ ಅಂತ ತಿಳ್ಕೊಬೇಡ್ರಿ, ಮಹಾತ್ಮರು ಹೇಳಿದ ವಚನಗಳನ್ನ ತಗೊಂಡು ನಾವು ಹೇಳಕತ್ತೀವಿ. ಮಾಡ್ಬೇಕಾಯ್ತಂದ್ರೆ ಮಾಡ್ರಿ, ಆದ್ರೆ ನಮಗೆ ಎಚ್ಚರ ಮಾಡ್ತಾ ಇದ್ದಾರೆ ಮಹಾತ್ಮರು, ಮರುವಿನಿಂದ ಮಾಡಕತ್ತಿರಲಿಲ್ಲ, ಸ್ವಲ್ಪ ಎಚ್ಚರ ಅರಿವಿನೊಳಗ ಬರ್ರಿ. ಏನು ಮಾಡ್ತಿರಲ್ಲ, ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪ ಆಗಿ ಈ ಬಾಳ ದಿನ ನೀವು ಬದುಕೋದಿಲ್ಲ. ಹುಟ್ಟಿದ ಮೇಲೆ ನಾವು ಸಾಯಲೇಬೇಕು. ಇಡೀ ಜೀವನ ಪರ್ಯಂತರವಾಗಿ ಪಾಪವನ್ನು ಮಾಡಿದಂದ್ರ ಮುಂದಿನ ಜನ್ಮ ನಿನ್ನ ಮನುಷ್ಯ ಜನ್ಮ ಇಲ್ಲ, ಮನುಷ್ಯ ಜನ್ಮ ಇಲ್ಲ. ಗಿಡ ಮರ ಕ್ರಿಮಿ ಕೀಟ ಪಶು, ನಿನ್ನ ನಾಯಿ ಹುಟ್ಟಬೇಕಾಯ್ತು ಅಂದ್ರೆ, ಹಂದಿ ಹುಟ್ಟಬೇಕಾಯ್ತು ಅಂದ್ರೆ, ಕತ್ತೆ ಹುಟ್ಟಬೇಕಾಯ್ತು ಅಂದ್ರೆ, ಗಿಡ ಹುಟ್ಟಬೇಕಾಗಿತ್ತು ಅಂದ್ರ ನೀನು ಪಾಪ ಮಾಡ್, ಬೇಕಾದಷ್ಟು ಮಾಡಿ. ನಿನಗೆ ಸ್ವಾತಂತ್ರ್ಯ ಕೊಟ್ಟನ ಪರಮಾತ್ಮ, ಎಲ್ಲರೂ ಸ್ವಾತಂತ್ರ್ಯ ಕೊಟ್ಟದ. ಸ್ವಾತಂತ್ರ್ಯ ಅದ ಇಲ್ಲ ನಮ್ಗೆಲ್ಲರಿಗೂ ಸ್ವಾತಂತ್ರ್ಯ. ನಿನಗ ಮುಂದಿನ ಜನ್ಮಕ್ಕ ನಾವು ಪ್ರಾಣಿ ಪಶು ಪಕ್ಷಿ ನಾಯಾಗಿ ಇನ್ನೊಬ್ಬರ ಮನೆ ಕಾಯ್ಬೇಕಾಗಿತ್ತು ಅಂದ್ರ ಪಾಪ ಮಾಡು. ಏ ವಲ್ಯ ವಲ್ಯ ನನಗೆ ಬಂದ್ರೆ ಮನುಷ್ಯ ಜನ್ಮನೇ ಬೇಕು, ಇಲ್ಲ ನಂಗೆ ದೇವತಾ ಜನ್ಮ ಬೇಕು, ಯಾವ ಜನ್ಮ ಬೇಡ, ನಾ ಮುಕ್ತನಾಗ ಆನಂದವಾಗಿರಬೇಕು ಅಂದ್ರ ಮಹಾತ್ಮರು ಹೇಳ್ತಾರ, ಹೌದಿಲ್ಲ? ನೀನ್ ನಾಯಿ ಆಗ್ಬಿಟ್ಟೋದು ನಿಂಗೆ ಆ ಇಚ್ಛೆ ಇಲ್ಲ, ದನ ಆಗ್ಬಿಟ್ಟೋದು ನಿನಗೆ ಇಚ್ಛೆ ಇಲ್ಲ, ಕ್ರಿಮಿ ಕೀಟಗಳಾಗ್ಬಿಟ್ಟೋದು ಇಚ್ಛೆ ಇಚ್ಛೆ ಇಲ್ಲ, ನಿನಗೆ ಇಚ್ಛೆ ಇಲ್ಲ ಅಂದ್ರೆ ಇವತ್ತಿನ ಬಿಡು, ಏನು ಪಾಪ ಕರ್ಮ ಬಿಡು, ಪುಣ್ಯವನ್ನೇ ಮಾಡು ಅಂತ ಹೇಳಿ. ಪುಣ್ಯ ಮಾಡು ನೀನು, ನಿನ್ನ ಮನುಷ್ಯ ಒಳ್ಳೆ ಪುನಃ ಮನುಷ್ಯನಾಗಿ ಹುಟ್ಟಿ ಬರಕ್ ನೀ ಪುಣ್ಯವನ್ನು ಮಾಡು, ನೀ ದೇವತಾ ಜನ್ಮಕ್ಕೆ ಬರ್ತೀನಿ. ನೀ ಪುಣ್ಯ ಮಾಡು, ನೀನು ಸ್ವರ್ಗಕ್ಕೆ ಹೋಗ್ತೀನಿ. ನೀ ಪುಣ್ಯ ಮಾಡು, ನಿನ್ನ ಸದ್ಗುರುನಾಥ ಅಂತಃಕರಣ ಸ್ವಚ್ಛ ಆಗ್ತದ, ನಿಷ್ಕಾಮ ಪುಣ್ಯ ಮಾಡು, ನಿನ್ನ ಮನಸ್ಸು ಪರಿಶುದ್ಧ ಆಯ್ತು ಅಂದ್ರ ದೇವರು ನೀನ್ ಬೆನ್ನತ್ತದ ಬೇಡ, ದೇವ್ರು ನಿನ್ನ ಬೆನ್ನತ್ತಿ ಬರ್ತಾನೆ, ದೇವ್ರು ನಿನ್ನ ಬೆನ್ನತ್ತಿ ಬರ್ತಾನೆ. ಯಾವ ಮಹಾತ್ಮನು ದೇವ್ರು ಹುಡುಕಿಲ್ಲ, ನಾವೇ ಹುಡುಕಕತ್ತೀವಿ ಪೋತರಾಜ. ಯಾವ ಮಹಾತ್ಮನು ದೇವ್ರು ಹುಡುಕಿಲ್ಲ, ಅವ್ರು ಸಂಚಾರ ಮಾಡ್ಯಾರ, ದೇಶ ದೇಶ ಸಂಚಾರ ಮಾಡ್ಯಾರ. ಯಾವಾಗ ದೇವ್ರ ಸಾಕ್ಷಾತ್ಕಾರ ಮಾಡಿಕೊಂಡು ನಾವು ತಾವು ಕಂಡು ಸತ್ಯದ ಅನುಭವವನ್ನು ನಮ್ಮ ಮಧ್ಯ ಜಾನ ಜನರ ಹೃದಯಕ್ಕೆ ಮುಟ್ಟಿಸುವ ಸಲುವಾಗಿ ಸಂಚಾರ ಮಾಡ್ಯಾರ ವಿನ ದೇವ್ರ ಕಣಕ್ಕೆ ಯಾವ ಮಹಾತ್ಮನು ಸಂಚಾರ ಮಾಡಿಲ್ಲ. ಮೊದಲು ಕುಂತ್ಕೊಂಡು ತಪಸ್ಸು ಮಾಡಿ ಗವಿ ಒಳಗ ಒಳಗ ಅಲ್ಲಿ ಇಲ್ಲಿ ಕುಂತ್ಕೊಂಡು ಅರಣ್ಯದಾಗ ಕುಂತ್ಕೊಂಡು ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಂಡಾರ. ಪರಮಾತ್ಮ ತಿರುಗಿದ್ರೆ ಪರಮಾತ್ಮ ಕಾಣಂಗಿಲ್ಲ, ಕುಂತ್ಕೊಂಡು ತಪಸ್ಸು ಮಾಡ್ರೆ ಪರಮಾತ್ಮ ಕಾಣಂತಾನ. ಅದಕ್ಕೆ ಮಾಡಲಿಲ್ಲವೇ ತಪವನ್ನು ಮಾಡಿ ಕುಂತ್ಕೊಂಡು ತಪಸ್ಸು ಮಾಡು, ಪುಣ್ಯ ಕರ್ಮಗಳನ್ನು ಮಾಡು, ಧರ್ಮವನ್ನು ಮಾಡು. ಮಾಡಿದಾಗ ಏನಾಗ್ತದಂದ್ರ ಪರಮಾತ್ಮನ ಸಹ ಅದಕ್ಕೆ ಹೇಳಿದ್ರು ನಿನ್ನ ಮನಸ್ಸು ಪರಿಶುದ್ಧ ಆಗ್ತದ, ಮನಸ್ಸು ಪರಿಶುದ್ಧ ಆಗ್ತದ. ಅದಕ್ಕೆ ಹೇಳಿದ್ರು ಅವರು, ನೀ ದೇವ್ರ ಬೆನ್ನತ್ತದ ಬೇಡ. ಮಹಾತ್ಮರು ಹೇಳ್ತಾ ಇದ್ದಾರೆ ಅವರು, ಮನ ನಿರ್ಮಲ ಭಯ ಜೈಸೆ ಗಂಗಾ ನೀರ್ ಪೀಚೆ ಪೀಚೆ ಹರಿಪಿರೆ ಕಹತ ಕಬೀರ ಕಬೀರ್. ಕಬೀರದಾಸರು ಬಹಳ ಸುಂದರವಾಗಿ ಒಂದು ಮಾತ್ರ ಮನಸ್ಸು ನಿರ್ಮಲ. ಅದಕ್ಕೆ ಹೇಳ್ತಾರೆ ಜ್ಯೋತಿ ಬೆಳಗುತ್ತಿದೆ, ವಿಮಲಪುರಂ ಜ್ಯೋತಿ ಬೆಳಗುತ್ತಿದೆ. ಎಲ್ಲರೂ ಹಾಡ್ತಾರ, ಪದ್ಯ ಹಾಡ್ತಾರ ಅದು ಮಂಗಳಾರತಿ. ಜ್ಯೋತಿ ಬೆಳಗುತ್ತಿದೆ ವಿಮಲಪರಂ ಜ್ಯೋತಿ ಬೆಳಗುತ್ತಿದೆ ಅಂತ. ವಿಮಲ ಅಂದ್ರೆ ಏನು? ಮಲ ಅಂದ್ರೆ ದೋಷ, ಮಲ ಅಂದ್ರೆ ಪಾಪ, ವಿಮಲ ಅಂದ್ರೆ ಪಾಪರಹಿತ. ಪಾಪರಹಿತ ಮನಸ್ಸಾಯ್ತು ಅಂದ್ರ, ಪರಿಶುದ್ಧ ಮನಸ್ಸಾಯ್ತು ಅಂದ್ರ, ಆ ಪರಿಶುದ್ಧವಾದಂತ ಮನುಷ್ಯನೊಳಗ ಏನಾಗ್ತದ ಅಂದ್ರ, ಹೆಂಗ ಪರಿಶುದ್ಧ ಮನಸ್ಸಂದ್ರ ಹೇಳ್ತಾ ಉದಾಹರಣೆ ಕೊಡ್ತಾರ, ಜೈಸೆ ಗಂಗಾ ನೀರ್. ಹೆಂಗ ಉತ್ತರ ಪ್ರದೇಶದಾಗ ಹಿಮಾಲಯದಿಂದ ಹರಿತಕ್ಕಂಥ ಗಂಗಾ, ಆ ಗಂಗಾ ನದಿ ನೀರು ಎಷ್ಟು ಪವಿತ್ರನೋ ಎಷ್ಟು ಶುದ್ಧನೋ ಆ ಅಷ್ಟು ಮನಸ್ಸು ನಮ್ಮ ಪರಿಶುದ್ಧ ಆಯ್ತು ಅಂದ್ರ ಪೀಚೆ ಪೀಚೆ ಅರಿಪಿರಿ, ನೀನು ಪರಮಾತ್ಮ ಬೆನ್ನ ತಗೋದ ಅವಶ್ಯಕತೆ ಇಲ್ಲ, ನಿನ್ನ ಬೆನ್ನಿಗೆ ಪರಮಾತ್ಮ ಬರ್ತಾನ, ನಿನ್ನ ಬೆನ್ನಿಗೆ ಬೆಚ್ಚ ಪರಮಾತ್ಮ ಬರ್ತಾನ. ಅದಕ್ಕೆ ಮಹಾತ್ಮರಿಗೆ ಅವ್ರ ಪರಮ ಮನಸ್ಸು ಸ ನಿರ್ಮಲ ಮಾಡ್ಕೊಂಡ್ರು ಅಂತ ತಿಳ್ಕೊಂಡು ಮಹಾತ್ಮರೆಲ್ಲ ತಮ್ಮ ಭಾರವನ್ನು ಪರಮಾತ್ಮಲ್ಲಿ ಅರ್ಪಣೆ ಮಾಡಿ ದೇಶ ಸಂಚಾರ ಮಾಡುವಾಗ ಸ್ವತಃ ಪರಮಾತ್ಮ ಅವರು ಬೆನ್ನು ಗೊದ್ದು ರಕ್ಷಣೆ ಮಾಡ್ಯಾನ ಅವರು. ಮಳೆಯಿಂದ, ಚಳಿಯಿಂದ, ಕ್ರಿಮಿಕೀಟದಿಂದ ಎಲ್ಲರಿಂದ ಎಷ್ಟು ಮಂದಿ ದುಷ್ಟರು ಕಾಡಿದ್ರು, ಬೇಕಾದ್ರೆ ಹೊಡೆದ್ರು ಬಡದ್ರು ಕೂಡ ಪರಮಾತ್ಮ ಆ ಮಹಾತ್ಮನಿಗೆ ಏನು ಮಾಡಿದ ಅಂದ್ರೆ ರಕ್ಷಣೆ ಮಾಡ್ತಾನೆ, ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಅದಕ್ಕೆ ಬಹಳ ಸುಂದರವಾಗಿ ಇಲ್ಲಿ ಮಾತನ್ನು ಹೇಳ್ತಾ ಇದ್ದಾರ, ನೋಡು ನೀನು ಮಾಡು ಪಾಪಕರ್ಮ ಮಾಡು. ಹಿಂಗೆ ಪ್ರವಚನ ನಡೆದುತ್ತಂತ್ರಿ.
ಶ್ರಾವಣ ಮಾಸ ಒಂದು ತಿಂಗಳು ಪ್ರವಚನ ನಡೀತು. ನೀವು ಒಂದು ತಾಸನೇ ಇಷ್ಟ ಆಗ್ತದೆ. ಶ್ರಾವಣ ಮಾಸ ಒಂದು ತಿಂಗಳು ಪ್ರವಚನ ನಡೀತು. ಅವಾಗೆಲ್ಲ ಈ ಕರ್ಮ ಎಲ್ಲ ಹೇಳಿದ. ಒಬ್ಬ ಊರಾಗ ಪ್ರಸಿದ್ಧವಾದಂತ ಕಳ್ಳ ಇದ್ದ.